ಧರ್ಮಸ್ಥಳದಿಂದ ಬಂದಿರತಕ್ಕಂಥ ವಾರಾಹಿ ಇದು.
ಇಲ್ಲಿ ನೀವು ತಲೆಬಾಗಿ ಬಂದು ಭಕ್ತಿಯಿಂದ ಬೇಡಿದ್ದೇ ಹೋದಾದರೆ ತಲೆ ಎತ್ತಿ ನಡೆಯುವಂತೆ ಈ ಕ್ಷೇತ್ರ ಮಾಡುತ್ತೆ ಅಂತ ನಾನು ಅಚಲವಾಗಿ ನಂಬಿದ್ದೇನೆ.
ನೀವು ಸಾಲ ನಿಮ್ಮಲ್ಲಿ ಈಸ್ಕೊಂಡು ಹೋಗಿರ್ತಕ್ಕಂಥವರು ಆ ಸಾಲವನ್ನು ನಿಮಗೆ ಹುಡುಕೊಂಡು ಬಂದು ವಾಪಸ್ ಕೊಡ್ತಾರೆ. ಈ ಅಮ್ಮನವರ ಮಹಿಮೆ ಆಗಿದೆ.
ಈ ಕ್ಷೇತ್ರದಲ್ಲಿ ವಾರಾಹಿ ದೇವರು ಅಮ್ಮನವರು ಇಲ್ಲಿ ನೆಲೆಸಿದ್ದಾಳೆ. ಇದು ಶೃಂಗೇರಿಯಿಂದ 8 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ದೊಡ್ಡೊನ್ನೆ ಎನ್ನುವಂತಹ ಗ್ರಾಮದಲ್ಲಿ ಇದೆ. ಇಲ್ಲಿಯ ವೈಶಿಷ್ಟ್ಯವನ್ನು ನಾನು ಸರಳವಾಗಿ ಮತ್ತು ಸೂಕ್ಷ್ಮವಾಗಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈ ವರಾಹಿ ದೇವರು ಭೂಮಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಮದುವೆ ಆಗದೇ ಇದ್ದವರಿಗೆ ಮತ್ತು ಮಕ್ಕಳು ಆಗದೇ ಇದ್ದ ಇಲ್ಲಿ ನಿವಾರಣೆಗೋಸ್ಕರ ತುಂಬ ಜನ ಭಕ್ತಾದಿಗಳು ಅವರು ಬಂದು ಈ ಸ್ಥಳದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಇದಕ್ಕೆ ಇತಿಹಾಸವಿದೆ. ಇದು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಬಂದಿರತಕ್ಕಂಥ ವಾರಾಹಿ ಇದು. ಇದಕ್ಕೆ ಪೂರ್ವ ಪುರಾಣ ಇದೆ. ಇಲ್ಲಿ ಅತ್ಯಂತ ಶೀಘ್ರವಾಗಿ ಅವರ ಭಕ್ತರ ಅಭೀಷ್ಟಗಳನ್ನು ಈ ತಾಯಿ ನೆರವೇರಿಸ್ತಾ ಇದ್ದಾಳೆ. ಇದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಶೃಂಗೇರಿಯ ಶಾರದೆಯ ಬೀಡಿನಲ್ಲಿ ಈ ವಾರಾಹಿ ದೇವಸ್ಥಾನ ಇದೆ. ಈ ದೇವಸ್ಥಾನದ ಪಕ್ಕ ನಮ್ಮ ಪೂರ್ವಿಕರು ಒಬ್ಬರಿದ್ದಾರೆ. ಅವರು ಈ ಅವ್ರ ಹತ್ರ ಬಂಗಾರ ಇತ್ತು. ಆ ಬಂಗಾರವನ್ನು ಕಾಪಾಡೋದು ಕಷ್ಟ ಆಯಿತು ಆಗಿನ ಕಾಲದಲ್ಲಿ, ತುಂಬ ಹಿಂದೆ. ಆಗ ಏನು ಮಾಡಿದ್ರು, ಧರ್ಮಸ್ಥಳಕ್ಕೆ ಹೋದರು. ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಡೆಯವ್ರ ಹತ್ರ ಹೇಳಿದಾಗ ಅವರು ಒಂದು ಪ್ರಸಾದವನ್ನು ಕೊಟ್ಟು, ಇದನ್ನು ನೀವು ಒಂದು ಕಲ್ಲು ಮೇಲೆ ಹಾಕಿ ಇಲ್ಲಿ ನಿಮಗೆ ಆ ಬಂಗಾರವನ್ನು ಕಾಯುವಂಥ ದೇವತೆಗಳು ಬರ್ತಾರೆ ಅಂತ ಹೇಳಿ ಅದನ್ನು ಮಾಡಿದ್ರು. ಅದನ್ನು ಏನು ಮಾಡಿದ್ರು, ಇಲ್ಲಿ ತಂದು ಸ್ಥಾಪನೆ ಮಾಡಿದ್ರು. ಬಂಗಾರವನ್ನು ಇವರು ಇಲ್ಲಿ ಕಾಯುವಂಥದ್ದನ್ನು ನಾವು ನೋಡಬಹುದಾಗಿದೆ. ಇದು ಸ್ಥಳದ ಮಹಿಮೆ. ಈ ದೇವತೆಯು ಬಂಗಾರವನ್ನು ಕಾಯ್ತಕ್ಕಂಥದ್ದು. ಇದಕ್ಕೆ ಉದಾಹರಣೆಗೆ ಸುಮಾರಿದೆ. ಮೊನ್ನೆ ಒಬ್ಬರು ಬಂಗಾರ ಕಳ್ಕೊಂಡವರು 40 ಲಕ್ಷಕ್ಕೂ ಹೆಚ್ಚು ಬಂಗಾರವನ್ನು ಕಳ್ಕೊಂಡ್ರು. ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ದಾರೆ. ಆ ಬಂಗಾರ ಸಿಕ್ಕಿದ್ದು ಕೂಡ ಉದಾಹರಣೆ ಇದೆ. ಮತ್ತು ಈ ದೇವಸ್ಥಾನದಲ್ಲಿ ಯಾವ ಕಮರ್ಷಿಯಲ್ಲೂ ಇಲ್ಲ. ಇದು ಬಹಳ ಸರಳವಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ನೀವು ಭಕ್ತರ ಭಕ್ತಿ ಮುಖ್ಯ ವಿನಃ ಇನ್ನೇನೂ ಇಲ್ಲ ಇಲ್ಲಿ. ಅಂಥದ್ದಿರೋದ್ರಿಂದ ಬಹಳ ಇದು ಭಕ್ತಾದಿಗಳಿಗೆ ಅನುಕೂಲ ಇರತಕ್ಕಂಥ ಒಂದು ಜಾಗವಾಗಿದೆ. ದಯಮಾಡಿ ಎಲ್ಲ ವೀಕ್ಷಕರು ಇದನ್ನು ಗಮನಿಸಿ ಇಲ್ಲಿಗೆ ಶೃಂಗೇರಿಯ ಹತ್ತಿರ ಇರತಕ್ಕಂಥ ದೊಡ್ಡಹೊನ್ನೆಯಲ್ಲಿರ್ತಕ್ಕಂಥ ಈ ವಾರಾಹಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಪ್ರಾರ್ಥಿಸ್ತೀನಿ.
ನಾನು ವರಾಹಿ ಭಕ್ತನೇ. ನನಗೆ ಕೆಲಸ ಇಲ್ಲದಿದ್ದಾಗ ಒಂದು ಅಪ್ಲಿಕೇಶನ್ ಆಗಿದ್ದೆ. ಅದರಲ್ಲಿ 3 ಜನ ಕಾಂಪಿಟೇಟರ್ ಇದ್ದರು. ಆ ಕೆಲಸ ನನಗೆ ಸಿಕ್ಕಿದೆ. ಆಮೇಲೆ ಬಂದು ಇಲ್ಲಿ ವರಾಹಿ ದೇವರಿಗೆ ಸೇವೆ ಸಲ್ಲಿಸಿ ಹೋಗಿದ್ದೇನೆ. ಹೂವಿನ ಅಲಂಕಾರ ಮಾಡಿಸಿದ್ದೀನಿ. ನಮ್ಮ ಮನೆಯವರಿಗೂ ಜಾಬಿಗೆ ಕಷ್ಟ ಆದಾಗ ಇಲ್ಲಿ ಹೂವಿನ ಅಲಂಕಾರ ಮಾಡ್ತೀನಿ ಅಂತ ಹೇಳಿದ್ದೆ, ಸಕ್ಸಸ್ ಆಗಿದೆ.
ಆಮೇಲೆ ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳಿದ್ದವರು ಬಂದು ಇದು ಮಾಡ್ತಾರೆ. ವಿವಾಹ ಆಗಿಯೂ ಮಕ್ಕಳು ಆಗದೇ ಇರುವಂಥವ್ರು ಬಂದು ಪ್ರಾರ್ಥನೆ ಮಾಡಿಕೊಂಡು ಅದರಿಂದ ಸಫಲತೆಯನ್ನು ಪಡೆದಿದ್ದಾರೆ. ಮತ್ತು ಅವರು ಅದಕ್ಕೆ ಪ್ರತಿಯಾಗಿ ಪ್ರತಿ ವರ್ಷ ಬಂದು ಇಲ್ಲಿ ಒಂದು ನಿರ್ದಿಷ್ಟ ದಿನದಲ್ಲಿ ಅವರು ಸೇವೆ ಸಲ್ಲಿಸುವಂಥದ್ದಿದೆ.
ಆಮೇಲೆ ಒಡವೆ ವಸ್ತು ಕಳೆದೋಗಿದ್ದು ಸಿಕ್ಕಿದ್ದು ಉಂಟು. ಜಮೀನು ವ್ಯವಹಾರದಲ್ಲಿ ಅನುಕೂಲ ಆಗಿದೆ ತುಂಬ. ಕೋರ್ಟ್ ವ್ಯವಹಾರದಲ್ಲಿ ಅನುಕೂಲ ಆಗಿದೆ. ಆಮೇಲೆ ಏನಾದ್ರು ಇನ್ನು ಬೇರೆ ಬೇರೆ ಏನೋ ಕಾಯಿಲೆಗಳಿದ್ದವರು ಇಲ್ಲಿ ಬಂದು ಪೂಜೆ ಮಾಡಿಸಿ ಹೋಗ್ತಾರೆ, ಅವರಿಗೂ ಅನುಕೂಲ ಆಗಿದೆ. ಅಡ್ರೆಸ್ಸು ಶೃಂಗೇರಿಯಿಂದ 8 ಕಿಲೋಮೀಟ್ರು ದೊಡ್ಡ ಹೊನ್ನೆ ಅಂತ. ಶೃಂಗೇರಿಯಿಂದ ಹೊರಟು 7 ಕಿಲೋಮೀಟ್ರ್ ಬಂದ ಕೂಡಲೇ ಗಣಪತಿ ದೇವಸ್ಥಾನ ಸಿಗುತ್ತೆ. ಅದು ಎದುರುಗಡೆ ರೋಡಲ್ಲಿ ಬಂದರೆ ವಾರಾಹಿ ದೇವಸ್ಥಾನಕ್ಕೆ ಬರುತ್ತೆ.
ನಮಸ್ತೆ, ನಾನು ಈ ದೇವಸ್ಥಾನದ ಭಕ್ತ. ನಿಜವಾಗಲೂ ಬದಲಾವಣೆ ಆಗುತ್ತೆ. ಇಲ್ಲಿ ನೀವು ತಲೆಬಾಗಿ ಬಂದು ಭಕ್ತಿಯಿಂದ ಬೇಡಿದ್ದೇ ಹೋದಾದರೆ ತಲೆ ಎತ್ತಿ ನಡೆಯುವಂತೆ ಈ ಕ್ಷೇತ್ರ ಮಾಡುತ್ತೆ ಅಂತ ನಾನು ಅಚಲವಾಗಿ ನಂಬಿದ್ದೇನೆ. ಖಂಡಿತ ನನ್ನ ಜೀವನದಲ್ಲೇ ಅದೊಂದು ಅನುಭವ ಹೇಳ್ತೀನಿ. ಸುಮಾರು 2014ರಿಂದ ಒಂದು ಕೋರ್ಟ್ ಕೇಸಿಗೋಸ್ಕರ ನಾನು ಓಡಾಡ್ತಾ ಇದ್ದೆ. ಇಲ್ಲಿಗೆ ಬಂದು ಹರಕೆ ಹೇಳ್ಕೊಂಡು ಹೋಗಿ ಕೇವಲ ಒಂದು 15 ದಿನದೊಳಗೆ ಆ ಕೋರ್ಟ್ ತೀರ್ಪು ಬಂದು ನನ್ನ ಪರ ಆಗಿದೆ.
ಸಾಲ ಮಾಡಿರ್ತಕ್ಕಂಥವರು, ಸಾಲ ಕೊಟ್ಟಿರ್ತಕ್ಕಂಥವರು ವಿವಾದಗಳು ಇಲ್ಲಿ ಬಗೆಹರುತ್ತೆ. ಅಮ್ಮನವರಿಗೆ ಪ್ರಾರ್ಥನೆ ಮಾಡಿದರೆ ನೀವು ಸಾಲ ನಿಮ್ಮಲ್ಲಿ ಈಸ್ಕೊಂಡು ಹೋಗಿರ್ತಕ್ಕಂಥವರು ಆ ಸಾಲವನ್ನು ನಿಮಗೆ ಹುಡಿಕೊಂಡು ಬಂದು ವಾಪಸ್ ಕೊಡ್ತಾರೆ. ಈ ಅಮ್ಮನವರ ಮಹಿಮೆ ಆಗಿದೆ. ಮತ್ತು ಕೋರ್ಟಲ್ಲಿ ವಿವಾದ ಸೋಲಿನ ದಾರಿ ಹಿಡಿದಿದ್ದರೆ ಅಮ್ಮನವರಿಗೆ ಪ್ರಾರ್ಥನೆ ಮಾಡಿದ್ರೆ ಗೆಲುವಿನ ದಾರಿ ಹಿಡಿಯುತ್ತೆ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.